ಶ್ರೀ ಗುರುದೇವ ಮಠ ದೇವರಗುಡ್ಡೆಯಲ್ಲಿ ನಡೆಯುತ್ತಿರುವ ಚಾತುರ್ಮಾಸ್ಯ ವ್ರತ ಕಾರ್ಯಕ್ರಮದಲ್ಲಿ ಕೊರೋನಾ ಗೆದ್ದು ಬಂದ ಶಾಸಕ ಹರೀಶ್ ಪೂಂಜರವರು ಭಾಗಿಯಾಗಿ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಪಾದಪೂಜೆ ನೆರವೇರಿಸಿ ಸ್ವಾಮೀಜಿಯವರ ಹಾಗೂ ದೇವರ ಆಶೀರ್ವಾದವನ್ನು ಪಡೆದರು. ಬಳಿಕ ಸ್ವಾಮೀಜಿಗಳು ಎರಡನೇ ತಿಂಗಳಿಗೆ ಕಾಲಿಟ್ಟ ಚಾತುರ್ಮಾಸ್ಯ ವ್ರತಾಚರಣೆಯ ಬಗ್ಗೆ ಮಾತನಾಡಿದರು. ನಂತರ ಕಾರ್ಯಕ್ರಮದಲ್ಲಿ ಶಾಸಕ ಹರೀಶ್ ಪೂಂಜರವರು ಚಾತುರ್ಮಾಸ್ಯ ವ್ರತ ಹಾಗೂ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಸಾಮಾಜಿಕ ಕೊಡುಗೆಗಳ ಬಗ್ಗೆ ಮಾತನಾಡಿ, ಜಗತ್ತಿಗೆ ಎದುರಾದ ಕೊರೋನಾ ರೋಗವು ನಿವಾರಣೆಗೊಳ್ಳುವಂತೆ ದೇವರಿಗೆ ನಾವೆಲ್ಲರೂ ಪ್ರಾರ್ಥನೆ ಸಲ್ಲಿಸಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ತಾಲೂಕಿನ ಪ್ರಮುಖ ಕಾರ್ಯಕರ್ತ ಬಂಧುಗಳೇ, ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುವಂಥ ಕಲ್ಪನೆಯಲ್ಲಿ ಇವತ್ತು ಗುರುಗಳ ಪಾದ ಪೂಜೆಯ ಒಂದು ಕಾರ್ಯಕ್ರಮದ ಜೊತೆಗೆ ಚಾತುರ್ಮಾಸ್ಯ ಈ ವ್ರತದಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ಇವತ್ತು ನಮಗೆಲ್ಲರಿಗೂ ಆಗಿರ್ತಕ್ಕಂಥದ್ದು ಈ ಕ್ಷೇತ್ರದ ಜನತೆಯ ಪರಮ ಭಾಗ್ಯ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಈಗಾಗಲೇ ಹೇಳಿದರು, ಚಾತುರ್ಮಾಸ್ಯ ವ್ರತ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರ ಈ ತಾಲೂಕಿನಲ್ಲಿ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಪ್ರಥಮ ಚಾತುರ್ಮಾಸ್ಯ ವ್ರತ ಇವತ್ತು ಈ ತಿಂಗಳಲ್ಲಿ ಎರಡು ತಿಂಗಳ ಅವಧಿಯಲ್ಲಿ ನಡೆಯತಕ್ಕಂಥದ್ದು. ಪ್ರಾಯಶಃ ನಮಗೆಲ್ಲರಿಗೂ ಒಂದು ಇತಿಹಾಸದ ಪುಟದಲ್ಲಿ ದಾಖಲಾಗತಕ್ಕಂಥ ಈ ವ್ರತದಲ್ಲಿ ನಾವು ಸಹ ಭಾಗಿಯಾಗ್ತಕ್ಕಂಥ ಆ ಭಾಗ್ಯವನ್ನು ದೇವರು ಆ ಪ್ರಭು ಶ್ರೀರಾಮಚಂದ್ರ ಕರುಣಿಸಿರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ ಎನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದು ಸಹ ಈ ವ್ರತ ಆಚರಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ಅವರ ಅನುಷ್ಠಾನಗಳು ಯಾವ ರೀತಿ ಇರ್ತದೆ ಎನ್ನುವಂಥದ್ದನ್ನು ಹೇಳಿದರು. ಪ್ರಾಯಶಃ ಈ ಅನುಷ್ಠಾನದ ಜೊತೆಗೆ ಚಾತುರ್ಮಾಸ್ಯ ಈ ವ್ರತ ಬಂದಿರತಕ್ಕಂಥದ್ದು ಇತಿಹಾಸದ ಪುಟದಲ್ಲಿ ನೆನಪು ಯಾಕೆ ಉಳಿತದೆ ಅಂತ ಹೇಳಿದ್ರೆ, ಈ ವರ್ಷ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮ ದೇವರಿಗೆ ಭೂಮಿ ಪೂಜೆ ಆಗಿರ್ತಕ್ಕಂಥ ವರುಷವೇ ಪ್ರಥಮ ಚಾತುರ್ಮಾಸ್ಯ ವ್ರತವನ್ನು ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಮೂಲಕ ನಮ್ಮ ಪುಣ್ಯ ಕ್ಷೇತ್ರದಲ್ಲಿ ನಡೆದಿದೆ ಎನ್ನುವಂತ ಇತಿಹಾಸ ಯಾವತ್ತಿಗೂ ಅಚ್ಚಳಿಯದೆ ಉಳಿಯತಕ್ಕಂಥ ಇತಿಹಾಸ ಇದು ಆಗಿದೆ ಎನ್ನುವಂಥದ್ದು ನಮ್ಮೆಲ್ಲರ ಭಾವನೆ ಮತ್ತು ನಮ್ಮೆಲ್ಲರ ಪುಣ್ಯವೂ ಸಹ ಹೌದು. ಪ್ರಾಯಶಃ ಇವತ್ತು ಅನೇಕ ಕಡೆಗಳಲ್ಲಿ ಆ ತಮ್ಮ ಆಶ್ರಮಗಳನ್ನು ಪ್ರಾರಂಭ ಮಾಡುವ ಮೂಲಕ, ಅದು ಸಹ ಉತ್ತರ ಭಾರತದ ಹರಿದ್ವಾರ ಇರಬಹುದು, ಹೀಗೆ ಅನೇಕ ಪ್ರದೇಶಗಳಲ್ಲಿ ಆ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಗುರುಗಳ ಆಶೀರ್ವಾದ, ಅವರ ಚಿಂತನೆಯನ್ನು ಪ್ರಾಯಶಃ ಅದನ್ನು ಬಹಳ ಪಕ್ವವಾಗಿ ಅದನ್ನು ಅನುಷ್ಠಾನ ಮಾಡತಕ್ಕಂಥ ಕೆಲಸವನ್ನು ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಮೂಲಕ ಇವತ್ತು ನಡೀತಾ ಇರತಕ್ಕಂಥದ್ದು ನಾವೆಲ್ಲರೂ ನೋಡಿದ್ದೇವೆ. ಅವರ ಅನೇಕ ಕಲ್ಪನೆಗಳಿದೆ. ಹಿಂದೂ ಸಮಾಜದ ದೃಷ್ಟಿಯಿಂದ ಸ್ವಾಮೀಜಿಯವರ ಕಲ್ಪನೆ ಪ್ರಾಯಶಃ ಇಡೀ ಎರಡು ಜಿಲ್ಲೆಗಳಿಗೆ ಅತ್ಯಂತ ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಚಿಂತನೆಗಳು ಹಿಂದೂ ಸಮಾಜಕ್ಕೆ ಇರ್ತಕ್ಕಂಥದ್ದು. ಎಲ್ಲರನ್ನೂ ಒಂದೇ ಜಾತಿ, ಒಂದೇ ಮತ, ಒಂದೇ ಕುಲದ ಹೆಸರಿನಲ್ಲಿ ನಾವೆಲ್ಲ ಒಂದಾಗಬೇಕೆನ್ನುವಂಥ ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥ ನಾರಾಯಣ ಗುರುಗಳು. ಪ್ರಾಯಶಃ ನಾನು ಬಂದು ಕೂತಾಗ ನನಗೆ ನನ್ನ ಮನಸ್ಸಿಗೆ ಮತ್ತು ನಮ್ಮೆಲ್ಲರ ಮನಸ್ಸಿಗೆ ಆಗತಕ್ಕಂಥ ಭಾವನೆಗಳು ಏನು ಅಂತ ಕೇಳಿದ್ರೆ, ಇವತ್ತು ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಮುಖ ಮತ್ತು ಅವರನ್ನು ನೋಡಿದಾಗ ಆ ಪುಣ್ಯಾತ್ಮರಾಗಿರ್ತಕ್ಕಂಥ ಪರಮಶ್ರೇಷ್ಠ ಆಗಿರ್ತಕ್ಕಂಥ ನಾರಾಯಣ ಗುರುಗಳನ್ನು ಕಂಡಂತಹ ಆ ಮಾ ದೃಶ್ಯವೇ ಇವತ್ತು ನಮ್ಮ ಕಣ್ಣ ಮುಂದೆ ಬರತಕ್ಕಂಥದ್ದು ಪ್ರಾಯಶಃ ನಮ್ಮೆಲ್ಲರ ಪುಣ್ಯ ಭಾಗ್ಯ ಎನ್ನುವಂಥದ್ದನ್ನು ಸಹ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಪ್ರಾಯಶಃ ನಾರಾಯಣ ಗುರುಗಳ ಆದರ್ಶದಲ್ಲಿ ನಾರಾಯಣ ಗುರುಗಳು ಏನು ಸಮಾಜದಲ್ಲಿ ಪರಿವರ್ತನೆಯ ಮೂಲಕ ಸಮಾಜವನ್ನು ಉನ್ನತೀಕರಣಗೊಳಿಸಬೇಕೆನ್ನುವಂತ ಕಲ್ಪನೆಯನ್ನು ಏನು ಇಟ್ಟುಕೊಂಡು ಸಮಾಜದಲ್ಲಿ ಒಂದು ಅಡಿಪಾಯವನ್ನು ಹಾಕಿಕೊಟ್ರು, ಪ್ರಾಯಶಃ ಇವತ್ತು ನಮ್ಮ ಕನ್ಯಾ ಕನ್ಯಾಡಿಯ ಈ ಆಶ್ರಮದ ಮೂಲಕ ಇವತ್ತು ಆ ಆರು ಬೇರೆ ಬೇರೆ ಆಶ್ರಮಗಳನ್ನು ಪ್ರಾರಂಭ ಮಾಡುವ ಮೂಲಕ ಇಡೀ ದೇಶದಲ್ಲಿ ಒಂದು ಸಮ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂತ ಕೆಲಸ ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮಿ ಯತಿವರ್ಯರ ಮೂಲಕ ಇವತ್ತು ನಮಗೆಲ್ಲರಿಗೂ ಸಿಕ್ಕಿದೆ. ಅದು ನಮ್ಮೆಲ್ಲರ ಭಾಗ್ಯ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಾಯಶಃ ಜಯಂತ್ ಕೋಟೆಯನ್ರು ಮತ್ತು ಸದಾನಂದ ಪೂಜಾರಿ ಉಂಗಿಲ ಎಲ್ಲರೂ ಇವತ್ತಿನ ಈ ಚಾತುರ್ಮಾಸ್ಯ ವೃತ್ತದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಜೊತೆಗೆ ರಾಮ ಕ್ಷತ್ರಿಯ ರಾಮ ಕ್ಷೇತ್ರದ ಈ ಸಮಿತಿಯ ಒಟ್ಟು ಸೇರಿ ನಾವು ಇವತ್ತು ಈ ಯತಿವರ್ಯರ ಆಶೀರ್ವಾದವನ್ನು ಪಡೆಯಬೇಕೆನ್ನುವಂಥ ಕಲ್ಪನೆಗೆ ಪೂರಕವಾಗಿ ಇವತ್ತೆಲ್ಲ ಕೆಲಸವನ್ನು ಮಾಡಿದ್ದಾರೆ. ಆ ಯಾಕಂತ ಹೇಳಿದ್ರೆ ನಾನು ಸ್ವಲ್ಪ ಅನಾರೋಗ್ಯದಿಂದ ಒಳಗಿದ್ದಾಗಲೂ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮತ್ತು ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಮ್ಮ ಜಯಂತ್ ಕೋಟೆಯನ್ರು ಮತ್ತು ಸದಾನಂದರು ಬಹಳ ಪರಿಶ್ರಮ ಪಟ್ಟಿದ್ದಾರೆ ಎನ್ನುವಂಥದ್ದನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಆಶೀರ್ವಾದ ಇಡೀ ಬೆಳ್ತಂಗಡಿ ತಾಲೂಕು ಮಾತ್ರ ಅಲ್ಲ, ಇಡೀ ಹಿಂದೂ ಸಮಾಜಕ್ಕೆ ನಿಮ್ಮ ಆಶೀರ್ವಾದ ನಿರಂತರವಾಗಿ ಇರಲಿ. ಆ ನಿಮ್ಮ ಆಶೀರ್ವಾದದ ಮೂಲಕ ಇಡೀ ಹಿಂದೂ ಸಮಾಜವನ್ನು ಜಾಗೃತಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಹಿಂದೂ ಸಮಾಜದ ಮೇಲೆ ಆಗ್ತಕ್ಕಂಥ ಎಲ್ಲ ದೌರ್ಜನ್ಯ ದಬ್ಬಾಳಿಕೆಯ ವಿರುದ್ಧ ನಾವೆಲ್ಲರೂ ಸಮಾಜಮುಖಿಯಾಗಿ ಒಂದಾಗ್ಲಿಕ್ಕೆ ನಿಮ್ಮ ಆಶೀರ್ವಾದ ನಿರಂತರವಾಗಿರ್ಲಿ. ಪ್ರಭು ಶ್ರೀರಾಮಚಂದ್ರ ದೇವರ ಆಶೀರ್ವಾದ ನಿಮ್ಮ ಮೂಲಕ ನಮಗೆಲ್ಲರಿಗೂ ದೊರೆಯಲಿ. ಈ ಚಾತುರ್ಮಾಸ್ಯ ವೃತ್ತದಲ್ಲಿ ಏನು ಪುಣ್ಯ ಸಂಪಾದನೆಯ ಮೂಲಕ ಸಮಾಜದ ಉನ್ನತೀಕರಣಕ್ಕೆ ಆ ದೇವರ ಆಶೀರ್ವಾದ ಏನು ನಿಮ್ಮ ಮೂಲಕ ನಮಗೆಲ್ಲರಿಗೂ ಆ ವರಪ್ರಸಾದ ಲಭ್ಯವಾಗಲಿ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಈ ಕ್ಷೇತ್ರದ ಶಾಸಕನಾಗಿ ಕೇಳಿಕೊಡುತ್ತಾ, ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕೊರೋನಾವನ್ನು ಸಮಾಜದಲ್ಲಿ ಕೊರೋನಾ ಮುಕ್ತವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಚಾತುರ್ಮಾಸ್ಯ ವ್ರತದ ಮೂಲಕ ಕೊರೋನಾ ಮುಕ್ತವಾಗಿರ್ತಕ್ಕಂಥ ಬೆಳ್ತಂಗಡಿಯನ್ನು ಮಾಡತಕ್ಕಂಥ ಪ್ರೇರಣೆ ಮತ್ತು ಆಶೀರ್ವಾದ ನಿಮ್ಮ ಮೂಲಕ ಸಮಾಜಕ್ಕೆ ದೊರೆಯಲಿ ಅನ್ನುವಂಥದ್ದನ್ನು ಸಹ ಈ ಸಂದರ್ಭದಲ್ಲಿ ಬೇಡ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಪಾದಕಮಲಗಳಿಗೆ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ.
ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನನ್ನ ಆರಾಧ್ಯ ದೇವನಾದ ಶ್ರೀರಾಮಚಂದ್ರ ದೇವರಿಗೆ ವಂದಿಸ್ತಾ ಈ ಒಂದು ಪವಿತ್ರ ಸನ್ನಿಧಿಗೆ ಬಂದಿರತಕ್ಕಂಥ ಈ ಭಾಗದ ಶಾಸಕರು, ನಮ್ಮ ಶಿಷ್ಯರಾದಂಥ ಹರೀಶ್ ಪೂಂಜ ಅವರೇ, ಎಲ್ಲ ಭಗವತ್ ಸ್ವರೂಪಿ ಬಂಧುಗಳೇ, ಸುಖಸ್ಯ ಮೂಲಂ ಧರ್ಮ ಅಂತ ಋಷಿವಾಣಿ. ನಾವು ಯಾವತ್ತೂ ನಮ್ಮ ಪ್ರವಚನದಲ್ಲಿ ಅದನ್ನ ಗಮನಕ್ಕೆ ತರ್ತೇವೆ. ನಾವೆಲ್ಲ ಸುಖದಿಂದ ಇರಬೇಕು ಅಂತ ಅಲ್ವಾ ನಮ್ಮ ಜೀವನ ರಾಶಿ ಇರೋದು. ಜೀವನದ ಹೆಜ್ಜೆ ಹೆಜ್ಜೆಯೂ ಕೂಡ ಸುಖ, ಶಾಂತಿ, ನೆಮ್ಮದಿಗಾಗಿ ರಾಜಕೀಯ ಪಕ್ಷ ಇರ್ಬೋದು, ರೈತಾಪಿ ಇರ್ಬೋದು, ಉದ್ಯೋಗಿ ಇರ್ಬೋದು, ಯಾವುದೇ ಸ್ತರ ಇರ್ಬೋದು, ಸಂತ ಇರ್ಬೋದು. ಸಂತ ತನ್ನ ಸುಖವನ್ನು ಪರಮಾತ್ಮನ ಸನ್ನಿಧಾನದಲ್ಲಿ ಮೋಕ್ಷದಲ್ಲಿ ಕಾಣ್ತಾನೆ. ಆದರೆ ಜನಸಾಮಾನ್ಯ ತಾನು ತನ್ನ ಜೀವನದ ಕೈಂಕರ್ಯವನ್ನು ಮಾಡಿ ಮತ್ತೆ ಭಗವದ್ಭಕ್ತಿಯನ್ನು ಮಾಡಿ ಗುರು ಋಷಿಮುನಿಗಳ ಸಂಪರ್ಕವನ್ನು ಮಾಡಿ ಮತ್ತೆ ಪುಣ್ಯ ಸಂಚಯನದ ಪ್ರಯತ್ನವನ್ನು ನಿರಂತರ ಮಾಡ್ತಾ ಇರ್ತಾನೆ. ಇವತ್ತು ಚಾತುರ್ಮಾಸ ಅಂದ್ರೆ ಈ ಭಾಗದ ಜನಕ್ಕೆ ಪರಿಕಲ್ಪನೆ ಸ್ವಲ್ಪ ಕಡಿಮೆ, ಉತ್ತರ ಭಾರತದಲ್ಲಿ ಜಾಸ್ತಿ. ಉತ್ತರ ಭಾರತದ ಎಲ್ಲ ಸಾಧಕರು ಮಾಡ್ತಾರೆ ಚಾತುರ್ಮಾಸ. ಭಗವಂತ ಶಯನ ಏಕಾದಶಿಯಿಂದ ಉತ್ಥಾನ ದ್ವಾದಶಿವರೆಗೆ ನಾಲ್ಕು ತಿಂಗಳು ಲೋಕ ಕಲ್ಯಾಣಾರ್ಥವಾಗಿ ಶ್ರೀಮನ್ನಾರಾಯಣ ಅವನು ಸಮಾಧಿಯಲ್ಲಿರ್ತಕ್ಕಂಥ ಸಮಯ, ತಪಸ್ಸಿನಲ್ಲಿರ್ತಕ್ಕಂಥ ಸಮಯ ಲೋಕ ಕಲ್ಯಾಣಕ್ಕಾಗಿ. ಆ ಸಂದರ್ಭದಲ್ಲಿ ಋಷಿ ಮುನಿಗಳ ಉದ್ದೇಶವೂ ಕೂಡ ಲೋಕ ಕಲ್ಯಾಣ. ಇಷ್ಟು ದೊಡ್ಡ ಮಠ ಕಟ್ಟಿ ಸ್ವಾಮಿಗೆ ಇದು ಯಾವ್ದು ಬೇಡ, ನಮಗೆಲ್ಲ ಗುಹೆಯಲ್ಲಿದ್ದು ಸ್ಮಶಾನದಲ್ಲಿದ್ದಂತ ಕೂಡ ಅನುಭವ ನಮ್ಮ ಬಾಲ್ಯಪ್ರಾಯದಲ್ಲಿ ಸಾಧನಾ ಸಂದರ್ಭದಲ್ಲಿ. ಮೂರು ಮೂರು ವರ್ಷ ನಮ್ಮ ಗುರುಗಳ ಕಾಲ ಹಿಮಾಲಯದ ಭಾಗದಲ್ಲೆಲ್ಲ ಯಾವುದೋ ಗುಹೆ ಸ್ಮಶಾನದಲ್ಲಿ ತಿರುಗಾಡ್ದು. ಆದ್ರೆ ಈ ಭಾಗದಲ್ಲಿ ಬರುವಾಗ ಈ ಒಂದು ಸನ್ನಿವೇಶ ಬಂತು, ಮಠಾಧೀಶನಾಗಿರ್ಬೇಕಂತ ಸನ್ನಿವೇಶ ಬಂತು. ಅದು ಎಲ್ಲವನ್ನೂ ಕೂಡ ನಾವು ಭಗವಂತನ ಮಾಯೆ ಅಂತ ಎಣಿಸ್ತೇವೆ. ಈ ಲೋಕದಲ್ಲಿ ನಡೆಯುವುದು ಒಂದು ವಿಧಿಯ ನಿರ್ಣಯ ಮತ್ತೆ ಭಗವಂತನ ಮಾಯೆ. ಇದೆಲ್ಲರೂ ಚೆನ್ನಾಗಿ ನಾವು ತಿಳ್ಕೋಬೇಕಾಗ್ತದೆ. ಎಷ್ಟೋ ಸಲ ಬೆಳಿಗ್ಗೆ ಎದ್ದಾಗ ನಿಮಗೆ ದುಃಖ ಬರ್ತದೆ. ಜರಾ ಮರಣ ದುಃಖ ದೋಷ ಅನುದರ್ಶನ ಅಂತೆ. ಸುಖ ದುಃಖ ಬರುವುದು, ಕಾಯಿಲೆ ಬರುವುದು ಅಥವಾ ಅದನ್ನ ಮತ್ತೆ ಇಲ್ಲದಾಗುವುದು ಎಲ್ಲ ಭಗವಂತನ ಲೀಲೆ ಅಂತೆ. ಯಾವ ಕ್ಷಣದಲ್ಲಿ ಏನಾಗ್ತಂತೆ ಗೊತ್ತಿಲ್ಲ. ಇದನ್ನೆಲ್ಲ ನಾವು ಸರಿತೂಗಿಸಬೇಕಾದ್ರೆ ನಮಗೆ ಭಗವಂತನ ಅನುಗ್ರಹ, ಆ ದೇವಿ ಶಕ್ತಿಯ ಅನುಗ್ರಹ ಇದ್ದಾಗ ಇದನ್ನೆಲ್ಲ ಸರಿತೂಗಿಸುವಂತ ಒಂದು ಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗ್ತದೆ.